ಎಲ್ಲರಿಗೂ ನಮಸ್ಕಾರ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಡಿಸೆಂಬರ್ನಲ್ಲಿ ಒಂದು ಎಕರೆಗೆ ನಾಲ್ಕು ಕೆ ಜಿಯಂತೆ ನಾಲ್ಕು ಎಕರೆಗೆ ಒಟ್ಟು ಹದಿನಾರು ಕೆ ಜಿ ಈರುಳ್ಳಿ ಬೀಜವನ್ನು ಎರಚಿದ್ವಿ. ಈಗ ಈರುಳ್ಳಿ ಯಾವ ರೀತಿ ಬಂದಿದೆ ಅಂಥೇಳಿ ನೀವು ಗಮನಿಸ್ಬೋದು. ಇದರಲ್ಲಿ ಇನ್ನೊಂದು ಏನು ವಿಶೇಷತೆ ಅಂದರೆ, ಒಂದು ಎಕರೆಗೆ ಕೇವಲ ಮುನ್ನೂರು ರೂಪಾಯಿ ಖರ್ಚು ಮಾತ್ರ ಮಾಡಿದ್ವಿ ಈರುಳ್ಳಿ ಬೀಜ ಎರಚಕ್ಕೆ. ಇಷ್ಟೇ ಕಡಿಮೆ ಖರ್ಚಿನಲ್ಲಿ ಮಷೀನಿಂದ ಬೀಜ ಉಗಿಯೋದ್ರಿಂದ ಯಾವುದೂ ತೊಂದರೆ ಆಗಿಲ್ಲ. ಸಮ ಪ್ರಮಾಣದಲ್ಲಿ ಈರುಳ್ಳಿ ನಾಟಿಯಾಗಿದೆ. ನೀವು ಇಲ್ಲಿ ಗಮನಿಸ್ಬೋದು, ಒಂದು ಗಡ್ಡೆಯಿಂದ ಇನ್ನೊಂದು ಗಡ್ಡೆಗೆ ನಾಲ್ಕರಿಂದ ಆರು ಇಂಚು ಡಿಸ್ಟೆನ್ಸ್ ಇದೆ. ಜೊತೆಗೇ ಎಲ್ಲೂ ಜೋಡುಗಡ್ಡೆ ಥರ ಸಮಸ್ಯೆ ಬಂದಿಲ್ಲ. ಜೊತೆಗೆ ಈರುಳ್ಳಿ ಬೆಳೆ ಒತ್ತೊತ್ತಾಗಿ ಬೆಳೆದಿಲ್ಲ. ನೀವು ಈಗ ಗಮನಿಸ್ಬೋದು, ಒಂದು ಗಡ್ಡೆಯಿಂದ ಒಂದು ಗಡ್ಡೆಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂಥೇಳಿ. ಅತಿ ಹೆಲ್ದಿಯಾಗಿ ಬೆಳೆ ಬಂದಿದೆ. ಇದರಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಏನಂದರೆ, ಈಗ ಒಂದು ಎಕರೆಗೆ ಮುನ್ನೂರು ಮಾತ್ರ ಖರ್ಚು ಮಾಡಿದ್ವಿ. ಅದರ ಜೊತೆಗೇ ಒಂದು ಎಕರೆಗೆ ನಾಲ್ಕು ಕೆ ಜಿ ಬೀಜದಂತೆ ಬೀಜನ ಹಾಕಿದ್ವಿ. ಈ ಈರುಳ್ಳಿ ಬೀಜದ ಬೆಲೆ ಒಂದು ಕೆ ಜಿಗೆ ಒಂದು ಸಾವಿರ ಇದ್ದರೂ ಸಹಿತ, ಅಂದರೆ ಎಕರೆಗೆ ನಾಲ್ಕು ಸಾವಿರ ರೂಪಾಯಿ ಬೀಜ ಬೀಜ ಎರಚೋದು ಮೂ ಎಕರೆಗೆ ಮುನ್ನೂರು ರೂಪಾಯಿ ಖರ್ಚು ಬರುತ್ತೆ. ಅಂದರೆ ಒಂದು ಎಕರೆಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಯಲ್ಲಿಯೇ ನಾಟಿ ಆಗುತ್ತೆ. ಇದೇ ಮಾದರಿಯಲ್ಲಿ ನಾವು ಆರು ವರ್ಷದ ಮುಂಚೆ ಒಂದು ನಾಲ್ಕು ಎಕರೆಗೆ ಸಸಿ ತಂದು ಕೂಲಿ ಆಳುಗಳಿಂದ ಸಸಿಯನ್ನು ನಾಟಿ ಮಾಡಿಸಿದ್ವಿ. ಆಗ ಒಟ್ಟು ನಾಲ್ಕು ಎಕರೆಗೆ ಸಸಿಗೆ ತೊಂಬತ್ತು ಸಾವಿರ ಹಾಗೂ ನಾಟಿ ಮಾಡಲಿಕ್ಕೆ ಒಂದು ಲಕ್ಷ ಹತ್ತು ಸಾವಿರ ಖರ್ಚು ಮಾಡಿದ್ವಿ. ಅಂದರೆ ಒಟ್ಟು ಬರೀ ನಾಟಿ ಮಾಡಲಿಕ್ಕೇ ಎರಡು ಲಕ್ಷ ರೂಪಾಯಿ ಖರ್ಚು ಬಂದಿತ್ತು. ಈ ರೀತಿಯಾಗಿ ದುಬಾರಿ ಖರ್ಚಿನಿಂದ ಹೊರಬರಲು ನಾವು ಈ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಅದರಲ್ಲೂ ಸಮೇತ ಎಲ್ಲಿಯೂ ಈ ಈರುಳ್ಳಿ ಗ್ಯಾಪ್ ಆಗಿಲ್ಲ ಹಾಗೂ ಎಲ್ಲಿಯೂ ಕೂಡ ಒತ್ತೊತ್ತಾಗಿ ಬೆಳೆದಿಲ್ಲ. ಈಗ ನೀವು ಗಮನಿಸ್ತಿದ್ದೀರಿ, ಒಂದೇ ಸಮನಾಗಿ ಈರುಳ್ಳಿ ಯಾವ ರೀತಿ ಬಂದಿದೆ ಅಂಥೇಳಿ. ಅಂದರೆ ಕೆಲವೊಬ್ರು ಹೇಳಿದ ಹಾಗೆ ಒಂದು ಎಕರೆಗೆ ಎರಡರಿಂದ ಎರಡೂವರೆ ಕೆ ಜಿ ಬೀಜವನ್ನು ಮಾತ್ರ ಹಾಕ್ತೀವಿ ಅಂತ ಹೇಳ್ತಿದ್ರು. ಆದರೆ ನಾವು ಬೇಸಿಗೆಯಲ್ಲಿ ಬೆಳೆ ತೆಗೆಯೋದ್ರಿಂದ ಈ ಸಂದರ್ಭದಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಜರ್ಮಿನೇಷನ್ ಪ್ರಾಬ್ಲಮ್ ಆಗುತ್ತೆ. ಅದರ ಸಲುವಾಗಿಯೇ ಒಂದು ಎಕರೆಗೆ ನಾಲ್ಕು ಕೆ ಜಿ ಬೀಜವನ್ನು ಹಾಕಿದ್ವಿ. ಅದು ನಮಗೆ ಯಾವುದೇ ರೀತಿಯ ತೊಂದರೆಯನ್ನು ಮಾಡಿಲ್ಲ. ಇನ್ ಕೇಸ್ ನಾವು ಏನಾದರೂ ಎರಡರಿಂದ ಎರಡೂವರೆ ಕೆ ಜಿ ಬೀಜ ಹಾಕಿದರೆ ಈ ಈರುಳ್ಳಿ ಬೆಳೆ ಗ್ಯಾಪ್ ಆಗ್ತಿತ್ತು. ಆದರೆ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬಂದಿಲ್ಲ ನಮಗೆ.
ಹಾಗೆಯೇ ನಾವು ಟ್ರ್ಯಾಕ್ಟ್ರಿಂದ ಸಲ್ಟಿ ಕೊರೆದು ಈರುಳ್ಳಿ ಬೀಜ ಎರಚಿದ್ರಿಂದ ನೀರು ಹಾಯಿಸಲು ಮತ್ತು ಸ್ಪ್ರೇ ಮಾಡಲು ಯಾವುದೇ ರೀತಿಯ ತೊಂದರೆ ಬಂದಿಲ್ಲ. ನೀವೀಗ ಗಮನಿಸ್ಬೋದು. ಈ ಈರುಳ್ಳಿ ಬೆಳೆಯನ್ನು ನಾವು ಏಪ್ರಿಲ್ ತಿಂಗಳಲ್ಲಿ ಕಟಾವು ಮಾಡಿ, ಅಂದರೆ ಕಿತ್ತು ಸೋಸಿ ಮಾರ್ಕೆಟಿಗೆ ಕಳಿಸಿದ್ವಿ. ಒಟ್ಟು ನಾಲ್ಕು ಎಕರೆಗೆ ಅರವತ್ತು ಟನ್ ಇಳುವರಿ ಬಂದಿದೆ ಇದು. ಈ ರೀತಿಯಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ಬೆಳೆ ತೆಗೆಯೋದ್ರಿಂದ ಇನ್ ಕೇಸ್ ಮಾರ್ಕೆಟಲ್ಲಿ ರೇಟ್ ಇರದೇ ಇದ್ದರೂ ಕೂಡ ಅತಿ ಹೆಚ್ಚಿನ ಪ್ರಮಾಣದ ಲಾಸ್ ಆಗಲ್ಲ. ನೀವೇನು ಖರ್ಚು ಮಾಡಿರ್ತೀರೋ ಆ ಖರ್ಚಾದರೂ ಬರುತ್ತೆ. ಹಾಗೆಯೇ ಸಾಂಪ್ರದಾಯಿಕ ಈರುಳ್ಳಿ ಬೆಳೆಗಾರರು ಈ ವಿಡಿಯೋನ ವೀಕ್ಷಿಸಿ ನಾವು ಮಾಡಿದ ಮಾದರಿ ಅಥವಾ ಈ ಪದ್ಧತಿ ಸರಿ ಇದೆಯೋ ಇಲ್ಲವೋ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.